Welcome to Kids Cafe Studio.
Hi littles, ಇವತ್ತು ನಾವು ಪರಿಸರದ ಬಗ್ಗೆ ತಿಳಿಯೋಣ. ನಿಮ್ಗೆಲ್ರಿಗೂ ಪರಿಸರ ಅಂದರೆ ಏನು ಗೊತ್ತಿದೆಯಾ? ಗುಡ್. ನಮ್ಮ ಸುತ್ತಮುತ್ತಲಿನ ವಾತಾವರಣವೇ ಪರಿಸರ. ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಏನಿದೆ? ಓಕೆ, ಪರಿಸರವು ಗಾಳಿ, ನೀರು ಮತ್ತು ಭೂಮಿಯನ್ನು ಒಳಗೊಂಡಿದೆ. ಅದು ಮರ, ಗಿಡ, ಹೂವು, ಪ್ರಾಣಿ, ಪಕ್ಷಿ ಮತ್ತು ನಮ್ಮಂಥ ಮನುಷ್ಯರನ್ನು ನಾವು ನೋಡುವ ಎಲ್ಲವನ್ನು ಒಳಗೊಂಡಿದೆ. ಮನುಷ್ಯ ಅಂದರೆ ಯಾರು? ತಾಯಿ, ತಂದೆ, ಅಣ್ಣ, ಅಕ್ಕ, ತಮ್ಮ, ನೆರೆಹೊರೆಯವರು, ಸ್ನೇಹಿತರು ಮುಂತಾದ ಜನರು ಪರಿಸರದ ಭಾಗವಾಗಿರುತ್ತಾರೆ. ಪ್ರಾಣಿಗಳಲ್ಲಿ ಯಾವ ಥರದ ಪ್ರಾಣಿ ಎಲ್ಲ ಗೊತ್ತಿದೆ ನಿಮಗೆ? ಸಾಕು ಪ್ರಾಣಿ ನಾಯಿ, ಬೆಕ್ಕು, ದನ ಮುಂತಾದ ಪ್ರಾಣಿಗಳು ಕೂಡ ಪರಿಸರದ ಭಾಗವಾಗಿದೆ. ಕೊಳದಲ್ಲಿರುವ ಮೀನು ಸಹ ಪರಿಸರದ ಭಾಗವೇ ಸರಿ. ಪಕ್ಷಿಗಳೊಂದಿಗೆ ಮರಗಳು, ಕೆಂಪು ಗುಲಾಬಿಗಳ ಮೇಲೆ ಚಿಟ್ಟೆಗಳು, ಕೆಳಗೆ ಹಸಿರು ಹುಲ್ಲು, ಮೇಲೆ ನೀಲಿ ಆಕಾಶ, ಇದೆಲ್ಲವೂ ಪರಿಸರವೇ. ಪರಿಸರವು ನಮ್ಮೆಲ್ಲರನ್ನೂ ತೃಪ್ತಿಪಡಿಸುತ್ತದೆ. ಇದು ನಮಗೆ ಉಸಿರಾಡುವ ಗಾಳಿ, ನಾವು ಕುಡಿಯುವ ನೀರು, ತಿನ್ನುವ ಆಹಾರ ಮತ್ತು ನಮ್ಮ ದೇಹವನ್ನು ಮುಚ್ಚುವ ಬಟ್ಟೆಗಳನ್ನೂ ಒದಗಿಸುತ್ತದೆ. ನಾವು ಈ ಸ್ಥಳದಲ್ಲಿ ವಾಸಿಸುತ್ತೇವೆ, ನಾವು ಈ ಪರಿಸರದ ಭಾಗವಾಗಿದ್ದೇವೆ. ಪರಿಸರವು ನಮಗೆಲ್ಲರಿಗೂ ಸೇರಿದೆ. ಹಾಗಿದ್ರೆ ಈ ಪರಿಸರವನ್ನು ಉಳಿಸ್ಕೊಳ್ಬೇಕು, ನಾವು ಸ್ವಚ್ಛವಾಗಿಡಬೇಕು. ಹಾಗಿದ್ರೆ ನೀವೆಲ್ಲರೂ ಪರಿಸರವನ್ನು ಸ್ವಚ್ಛ ಮಾಡಲಿಕ್ಕೆ ಸಹಾಯ ಮಾಡ್ತೀರಾ? ಹೇಗೆ ಸಹಾಯ ಮಾಡ್ಬೋದು ಪರಿಸರ ಸ್ವಚ್ಛ ಮಾಡಲಿಕ್ಕೆ? ನೆಲದ ಮೇಲೆ ಚಾಕೊಲೇಟ್ ಹೊದಿಕೆ ಅಂದರೆ ಚಾಕ್ಲೇಟ್ ರ್ಯಾಪರ್ಗಳನ್ನು ಅಥವಾ ಯಾವುದೇ ಕಸವನ್ನು ಎಂದಿಗೂ ಎಸೆಯಬೇಡಿ. ಯಾವಾಗಲೂ ತ್ಯಾಜ್ಯ ಮತ್ತು ಕಸವನ್ನು ಡಸ್ಟ್ಬಿನ್ನಲ್ಲಿ ಎಸೆಯಿರಿ. ಪ್ರತಿದಿನ ಸಸ್ಯಗಳಿಗೆ ನೀರು ಹಾಕಿ. ಯಾಕೆ? ಯಾಕಂದರೆ ಸಸ್ಯಗಳು ನಮಗೆ ಆಹಾರವನ್ನು ಒದಗಿಸುತ್ತದೆ.
ರಸ್ತೆ ಅಥವಾ ಉದ್ಯಾನಗಳಲ್ಲಿ ಉಗುಳಬೇಡಿ. ಕಸದ ತೊಟ್ಟಿಗಳಲ್ಲಿ ಉಗಿಯಿರಿ. ನಮ್ಮ ಪರಿಸರ ನಮಗೆ ಬಹಳ ಮುಖ್ಯ ಎಂದು ತಿಳಿದಿದೆ ಮತ್ತು ನಾವೆಲ್ಲರೂ ಈ ಪರಿಸರದ ಭಾಗವಾಗಿದ್ದೇವೆ. ಪರಿಸರವನ್ನು ಉಳಿಸೋಣ.
Amazing!